ಆ ಮಾತಾಡಿದ್ರೆ ಇನ್ನೂ ನನ್ನ ಬಗ್ಗೆ ಏನಾರು ಮಾತಾಡಿದ್ರೆ ಅವನ್ ಎಲ್ಲ ನನ್ನ ಬಳಿಯೂ ಇದೆ ಇವೆಲ್ಲ ನಾಟಕ ಬ್ಲ್ಯಾಕ್ ಮೇಲು ನೀ ಎಷ್ಟದು ಯಾರ್ಯಾರಿಗೆ ಮಾಡಿದ್ದೀವಿ ನಿನ್ನ ಬಳಿ ಏನೇನು ನಾಟಕ ಮಾಡಿದ್ದಿ ನಿನ್ನ ಬಳಿ ಒಂದು ಟೀಮ್ ಇದೆ ಬ್ಲ್ಯಾಕ್ ಮೇಲ್ ಒಂದು ಟೀಮ್ ಇವೆಲ್ಲ ಬಿಟ್ಟು ಬಿಡು ವಿಜೇಂದ್ರ ಇದಕ್ಕೆ ಯಾರೂ ಹಂಗೆ ಜೋರಲ್ಲ ನೀ ಏನಾರ ನಾಟಕ ಮಾಡಿದ್ರೆ ನಮ್ಮ ಬಲ್ಲಿನೂ ಸಾಕಟ್ಟಿದ್ದು ನಾಳೆ ಫಲಿತಾಂಶ ಸಲುವಾಗಿ ಕೆಲವರು ಹೈಕಮಾಂಡ್ ವಿಳಂಬ ಮಾಡ್ತಾ ಇದ್ದಾರೆ ಅಂತ ಸರ್ ಎಲ್ಲರನ್ನ ಕರೆದು ಮಾಡಿದ್ವಿ ನಾಳೆ ಫಲಿತಾಂಶ ಮುಗಿದಿರುತ್ತೆ ಹತ್ತು ತಾರೀಕಿನ ಕಲಿತಾರ ನನಗೇನು ಮಾಹಿತಿ ಇಲ್ಲ ನಮ್ಗೆ ಯಾರೂ ಎಚ್ಚರಿಕೆ ಕೊಟ್ಟಿಲ್ಲ ಅದು ಆರ್ ಎಸ್ ಶೋಕವ್ರು ಇವತ್ತು ಅವ್ರ ಹೇಳಿಕೆ ಅವರು ಆರ್ ಎಸ್ ಸಹ ಹೇಳಿದ್ದಾರೆ ಎಲ್ಲರ ಪ್ರೀತಿ ಗಳಿಸೋದವರು ಅಧ್ಯಕ್ಷ ಆಗ್ಬೇಕಂತ ಹೇಳಿದ್ದಾರೆ ಇವತ್ತು ನಿರಾಣಿ ಹೇಳಿದ್ದಾರೆ ಅಪ್ಪ ಮಾಡಿದ್ದಕ್ಕೆ ಮಗಗೂ ಎಲ್ಲ ಅದನ್ನು ಕ್ರೆಡಿಟ್ ಸಿಗಬೇಕನ್ನುವಂಥದ್ದು ನಿರಾಣಿ ಸಹಿತ ವಿರೋಧ ಮಾಡಿದ್ದಾರೆ ಇದೆಲ್ಲ ಏನು ಸಂಕೇತ ಕೊಡ್ತದಂದ್ರೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಹೊಸ ಯುಗ ಪ್ರಾರಂಭ ಆಗಲಿಕ್ಕೆ ಮೊದಲು ಪ್ರಳಯ ಗಾಳಿ ಮಳೆ ಬೆಂಕಿ ಚಂಡಮಾರುತ ಎಲ್ಲ ಬೀಸಿ ಮತ್ತು ಶಾಂತವಾದ ವಾತಾವರಣ ಕರ್ನಾಟಕ ಬರ್ತದೆ ಬಿ ಜೆ ಪಿಯಲ್ಲಿ ಒಳ್ಳೆಯ ನಾಯಕತ್ವ ಕರ್ನಾಟಕದಲ್ಲಿ ಸಿಗ್ತದೆ ದೇಶಕ್ಕೆ ಹಂಗೆ ನರೇಂದ್ರ ಮೋದಿಯವರು ಸಿಕ್ಕಾರೆ ಉತ್ತರ ಪ್ರದೇಶಕ್ಕೆ ಹೆಂಗೆ ಯೋಗಿ ಸಿಕ್ಕಾರೆ ಕರ್ನಾಟಕ ಒಬ್ಬ ಹಿಂದುತ್ವ ನಾಯಕ ಸಿಗ್ತಾನೆ ಅಲ್ಲ ಯಾರು ನೇತೃತ್ವ ವಹಿಸ್ತಾರೆ ಸರ್ ಯಾರು ನಾವು ಎಲ್ಲರೂ ಹೊಂದಿದ್ದೀವಿ ಯಾವುದೇ ಜನಾಂಗದಲ್ಲಿ ಕೊಟ್ಟರು ಸಹ ನಾವು ಸಮಾಧಾನ ಇದೀವಿ ಲಿಂಗಾಯತ್ರಿಗೆ ಕೊಡ್ಬೇಕತ್ತೇನಿಲ್ಲ ವಿದ್ಯಾರ್ಥರೊಳಗೂ ಯೋಗ್ಯ ಅಧ್ಯಕ್ಷರಾಗೋರು ಅಧ್ಯಕ್ಷರಾಗೋರಿದ್ದಾರೆ ಎಸ್ ಟಿ ಜನಾಂಗದಲ್ಲಿಯೂ ಯೋಗ್ಯ ಇದ್ದಾರೆ ಹಿಂದುಳಿದ ವರ್ಗದಲ್ಲಿಯೂ ನಮ್ಮಲ್ಲಿ ಯೋಗ್ಯ ಅಧ್ಯಕ್ಷರಾಗೋರು ಇದ್ದಾರೆ ಬ್ರಾಹ್ಮಣರಲ್ಲಿಯೂ ಸಹಿತ ನಮ್ಮಲ್ಲಿ ಯೋಗ್ಯ ಅಧ್ಯಕ್ಷರಾಗೋರ ಅಂದರೆ ಜಾತಿಯೊಳಗೆ ಸಮರ್ಥ ಅಧ್ಯಕ್ಷರು ಭಾಳ ಮಂದಿ ಅದ ಬರೀ ಇಲ್ಲ ವಿಜೇಂದ್ರ ಇಲ್ಲ ಎಕ್ಸ್ ವೈಜಾಡ್ ಇಲ್ಲ ಎಲ್ಲ ಜನಾಂಗದಲ್ಲಿಯೂ ಒಳ್ಳೆಯ ನಾಯಕತ್ವ ಇದೆ ಪಕ್ಷ ಜಾತಿ ಸಮೀಕರಣ ನೋಡಿ ಪಕ್ಷಕ್ಕೆ ಯಾರಿಂದ ಹೆಚ್ಚು ಲಾಭ ಆಗ್ತದೆ ಹೆಚ್ಚು ಮತದಾರರನ್ನ ಪಕ್ಷದ ಕಡೆ ಸೆಳೆಯುವಂಥ ಶಕ್ತಿ ಯಾರಿಗೆ ಅವ್ರು ಮಾಡ್ತಾರೆ ನೋಡಿ ಎಲ್ಲರದ್ದು ಇದೆ ಅದೇ ದಲಿತರು ಬಂದರೆ ಈಗ ಇಬ್ಬರು ಮೂರು ಮಂದಿ ಹೆಸರು ಇದೆ ಎಷ್ಟಿ ಜನಾಂಗ ಬಂದರೆ ಇಬ್ಬರು ಮೂರು ಮಂದಿ ಇದ್ದಾರೆ ಒ ಬಿ ಸಿದು ಬಂದರೆ ಇಬ್ಬರು ಮೂರು ಮಂದಿ ಇದ್ದಾರೆ ಬ್ರಾಹ್ಮಣರು ಬಂದರೆ ಇಬ್ಬರು ಮೂರು ಮಂದಿ ಇದ್ದಾರೆ ಲಿಂಗಾಯತರು ವೀರ ಸೈವರು ಬಂದರೆ ಹಾಂ ಎಲ್ಲ ಎಲ್ಲ ಸಮರ್ಥರಿದ್ದಾರೆ ಇವತ್ತೇನು ವಿಜೇಂದ್ರಾಗ ಇನ್ನೊಂದು ಕಿವಿ ಮಾತಾಡ್ತೀನಿ ಫೇಕ್ ಲಿಂಗಾಯತ ಫೇಕ್ ಅಕೌಂಟ್ಗಳನ್ನ ತಗೋದು ವೀರಸೈವ್ ಲಿಂಗಾಯ್ತದ ಫೇಕ್ ಅಕೌಂಟ್ ತೆಗೆದು ಯಾರ್ಯಾರಿಗೂ ಬಾಯಿಗೆ ಬಂದಾಗ ಮಾತಾಡುವಂಥದ್ದು ಮಾಡಿದ್ರೆ ನಿನಗೆ ಸಹ ಅದೇ ದಾಟಿಯಲ್ಲಿ ನಮ್ಮ ನಾವು ಅದಕ್ಕೆ ಉತ್ತರ ಕೊಡ್ತೀವಿ ನೀ ಏನು ನಡೆಸಿ ಅಲ್ಲ ಈಗ ಫೇಕ್ ಲಿಂಗಾಯ್ತರದ್ದು ಒಂದು ಟೀಮ್ ಮಾಡ್ಯಾನೆ ನಮ್ಮ ಯುವ ನಾಯಕ ಅವರನ್ನು ಮುಂದಿನ ಮುಖ್ಯಮಂತ್ರಿಯಾಗಿ ಕಾಣಲಿಕ್ಕೆ ಈ ಒಂದು ಅಕೌಂಟ್ ಅಂತ ಹೇಳಿ ಹಾಕ್ತಾಯಿದ್ದಾರೆ ನೀ ಮಾಡಿದಂದ್ರೆ ನಿಮ್ಮ ಅಪ್ಪನಂಥ ಅಕೌಂಟ್ಗಳು ನಾವು ಮಾಡ್ತೀವಿ ನಾವು ಹಿಂದುತ್ವದ ಕಾಡಾಡ್ತೀವಿ ಆಡ್ತೀವಿ ನೀವು ಲಿಂಗಾಯತರ